ನೀವೇನಾದರೂ ತೊಂಡೆಕಾಯಿ ತಂದರೆ ಒಮ್ಮೆ ಮಿಕ್ಸಿಗೆ ಹಾಕಿ ಹೀಗೆ ಮಾಡಿ, ಎಷ್ಟು ಸೂಪರ್ ಆಗಿರ್ತದೆ ಅಂದರೆ ಮತ್ತೆ ನೀವು ಯಾವಾಗಲೂ ತೊಂಡೆಕಾಯನ್ನು ಮಿಕ್ಸಿಗೆ ಹಾಕ್ತಾ ಇರ್ತೀರಿ.
ಇಲ್ಲಿ ಇಷ್ಟು ತೊಂಡೆಕಾಯಿ ತಗೊಂಡಿದ್ದೇನೆ. ಇದನ್ನು ಚಂದ ಮಾಡಿ ತೊಳೆದು ಒರೆಸಿ ತಗೊಂಡಿದ್ದೇನೆ. ಇದನ್ನು ಒರೆಸಿದ್ದೇನೆ. ಇನ್ನು ಇದರದ್ದು ಇದು ಉಂಟಲ್ಲ, ತುದಿ ಮತ್ತು ಮುಂಭಾಗ ಮತ್ತು ಹಿಂಭಾಗ, ಇದು ತೆಗಿಬೇಕು ಅಂತಿಲ್ಲ. ಇನ್ನು ಬೇಕು ಅಂತಿರುವವರು ತೆಗೀರಿ. ನಾನು ತೆಗೆಯುವುದು ಕಡಿಮೆ. ಆದರೆ ಹೀಗೆ ಆದರೆ ಪ್ರತಿಯೊಂದನ್ನು ಚೆಕ್ ಮಾಡಬೇಕು. ಆದರೆ ಪ್ರತಿಯೊಂದನ್ನು ಚೆಕ್ ಮಾಡಬೇಕು. ನೋಡಿ, ಈ ಥರ ಕಲೆ ಎಲ್ಲ ಇದ್ದರೆ ಇದನ್ನು ತೆಗಿಬೇಕಾಗ್ತದೆ. ಇಂಥದ್ದೆಲ್ಲ ಕಲೆ ಕಲೆ ಇದ್ದರೆ, ಕ್ಲೀನಾಗಿ ಇದ್ದರೆ ಉಂಟಲ್ಲ, ಇದರ ತುದಿ ಈ ಥರ ಇದ್ದರೆ ಇದರ ತುದಿ ಮತ್ತು ಇದು ತೆಗಿಬೇಕು ಅಂತ ಇಲ್ಲ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಒಂದು ಮಿಕ್ಸಿ ಜಾರಿಗೆ ನೀವು ಹಿಂಭಾಗ ಮತ್ತು ಮುಂಭಾಗ ತೆಗೆದಿಟ್ಟಂಥ ತೊಂಡೆಕಾಯನ್ನು ಹಾಕ್ಕೊಳ್ಳಿ. ನಾನಿಲ್ಲೆಲ್ಲ ಹಾಕಲಿಲ್ಲ, ಸ್ವಲ್ಪ ಹಾಕಿದ್ದೇನೆ. ನೆಕ್ಸ್ಟ್ ಇದನ್ನು ತುಂಬ ಹೊತ್ತಲ್ಲ, ಜಸ್ಟ್ ಒಂದ್ಸಲ ಪಲ್ಸ್ ಮಾಡಿ ಆಫ್ ಮಾಡಿ. ಹೀಗೆ ಸಣ್ಣ ಸಣ್ಣ ಪೀಸ್ ಆಗುವಾಗ ಒಮ್ಮೆ ಸ್ವಿಚ್ ಹಾಕಬೇಕು, ತೆಗಿಬೇಕು. ಜಸ್ಟ್ ಈ ರೀತಿ ಪೀಸ್ ಆದರೆ ಸಾಕು. ನೋಡಿ, ಒಂದು 3 ಸಲ ಪುಡಿ, 3 ಸಲ ಮಿಕ್ಸಿಯಲ್ಲಿ ಈ ರೀತಿ ಪುಡಿ ಮಾಡಿದ್ದೇನೆ. ತುಂಬ ಪುಡಿ ಪುಡಿ ಅಲ್ಲ, ನೋಡಿ ಈ ರೀತಿ ಒಂದು ಪೀಸ್ ಪೀಸ್ ಇರುವ ಹಾಗೆ. ಈಗ ಈ ರೆಸಿಪಿ ಮಾಡಲಿಕ್ಕೆ ನಾನಿಲ್ಲಿ ಮಣ್ಣಿನ ಪಾತ್ರೆ ತಗೊಂಡಿದ್ದೇನೆ. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ರುಚಿ ಜಾಸ್ತಿ. ಹಾಗೇನೆ ಈಗ ಎಣ್ಣೆ ಹಾಕ್ಕೊಳ್ತಿದ್ದೇನೆ. ಎಣ್ಣೆ ಇದಕ್ಕೆ ಸ್ವಲ್ಪ ಜಾಸ್ತಿ, ಒಂದು ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ. ಅದರಲ್ಲೂ ಸ್ಪೆಷಲ್ ಆಗಿ ತೆಂಗಿನ ಎಣ್ಣೆನೇ ಹಾಕಬೇಕು. ಈಗ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಹಾಗೆ ಒಂದು 5-6 ಎಸಳು ಬೆಳ್ಳುಳ್ಳಿಯನ್ನು ಸರಿಯಾಗಿ ಗುದ್ದಿ ಹಾಕಬೇಕು. ಒಂದು ಒಣಮೆಣಸು, ಸ್ವಲ್ಪ ಕರಿಬೇವು, ಹಾಗೆಯೇ ಒಂದು ದೊಡ್ಡ ಈರುಳ್ಳಿ, ಒಂದು ಕಾಯಿಮೆಣಸು. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ, ತುಂಬ ಬೇಯಲಿಕ್ಕಿಲ್ಲ, ಜಸ್ಟ್ ಸ್ವಲ್ಪ ಒಗ್ಗರಣೆಯಲ್ಲಿ ಮಿಕ್ಸ್ ಆಗಲಿ. ಈಗ ಇದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಅರಶಿನ, ತೊಂಡೆಕಾಯಿಗೆ ಅನುಸಾರವಾಗಿ ಇಲ್ಲಿ ಮೆಣಸಿನ ಹುಡಿ, ನಾನಿಲ್ಲಿ ಒಂದು 1.5 ಸ್ಪೂನಷ್ಟು ಮೆಣಸಿನ ಹುಡಿ ಹಾಕಿದ್ದೇನೆ. ಇದನ್ನು ಇದರಲ್ಲಿ ಮಿಕ್ಸ್ ಮಾಡುವ. ಎಣ್ಣೆಯಲ್ಲಿ ಮಿಕ್ಸ್ ಆದ ನಂತರ ಇಲ್ಲಿ ಪುಡಿ ಮಾಡಿಟ್ಟಂಥ ತೊಂಡೆಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಒಂದು ನಿಮಿಷ ಇದನ್ನು ಎಣ್ಣೆಯಲ್ಲಿ ಈ ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಪುಡಿ ಮಾಡಿದಂಥ ಮಿಕ್ಸಿಗೆನೆ ಸ್ವಲ್ಪ ನೀರು ಎಷ್ಟು ಬೇಕು ಅಷ್ಟೊಂದು, ಇದು ಪುಡಿ ಮಾಡಿದಲ್ವಾ, ಅಷ್ಟು ನೀರು ಬೇಕು ಅಂತಿಲ್ಲ, ಹಾಗೇನೆ ಬೇಗನೆ ಬೇಯ್ತದೆ. ಸ್ವಲ್ಪ ನೀರು ಹಾಕೊಂಡು ಇದನ್ನು ಬೇಯಿಸುವ. ಇಷ್ಟು ನೀರು ಹಾಕಿದ್ದೇನೆ.
ನೋಡಿ, ನೀರು ಡ್ರೈ ಆಗ್ತಾ ಬಂತು, ಹಾಗೆಯೇ ಬೆಂದಿದೆ. ಈ ಮಣ್ಣಿನ ಪಾತ್ರೆ ನಾನುಂಟಲ್ಲ ಇದರಲ್ಲಿ ಮಾಡುವಾಗ ಈ ರೀತಿ ಮಣ್ಣಿನ ಪಾತ್ರೆದು ಚಪ್ಪೆ ರಟ್ಟಿದೆ, ಚಪ್ಪೆ ರಟ್ಟಿ ಇದ್ರದ್ದು ಎಣ್ಣೆ ಎಲ್ಲ ಸ್ವಲ್ಪ ಕಡಿಮೆ ಆಯಿತು. ಇದನ್ನುಂಟಲ್ಲ ನೀರು ಹಾಕದೆ ಉಂಟಲ್ಲ, ನಾವು ಈ ಗ್ಯಾಸಲ್ಲೆಲ್ಲ ಮಣ್ಣಿನ ಪಾತ್ರೆಯಲ್ಲೆಲ್ಲ ಮಾಡುವಾಗ ಆಗುದಿಲ್ಲ ನೀರು ಹಾಕದೆ. ನೀವು ನಾನ್ ಸ್ಟಿಕ್ಕಲ್ಲಿ ಮಾಡುದಾದರೆ ಅಥವಾ ನಾನ್ ಸ್ಟಿಕ್ಕಲ್ಲಿ ಅಥವಾ ಒಲೆಯಲ್ಲೆಲ್ಲ ಮಾಡುದಾದ್ರೆ ಉಂಟಲ್ಲ, ಇದಕ್ಕೆ ನೀರೇ ಹಾಕಬೇಕು ಅಂತ ಇಲ್ಲ, ಎಣ್ಣೆನೇ ಜಾಸ್ತಿ ಹಾಕಿ ಎಣ್ಣೆಯಲ್ಲೇ ಬೇಯಿಸಿದರೆ ತುಂಬಾ ಟೇಸ್ಟ್ ಆಗ್ತದೆ. ನಾನು ಮಣ್ಣಿನ ಪಾತ್ರೆ ಸ್ಪೆಷಲ್ ಗ್ಯಾಸಲ್ಲಿ ಆದ್ರಿಂದ ಸ್ವಲ್ಪ ಎಣ್ಣೆ ಹಾಕಿ ನೀರು ಹಾಕಬೇಕಾಯ್ತು. ಎಣ್ಣೆ ಇದರಲ್ಲಿ ನೋಡಿ, ಎಣ್ಣೆ ಸೈಡಿಗೆ ಬಿಡಬೇಕು ಈ ರೀತಿ ಬೇಯುವಾಗ. ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದೆ, ಎಣ್ಣೆಯಲ್ಲಿ ಬೆಂದ್ರೇನೆ, ಎಣ್ಣೆಯಲ್ಲೇ ಬೆಂದರೆ ಉಂಟಲ್ಲ ಸಖತ್ ಟೇಸ್ಟ್ ಆಗ್ತದೆ. ಈಗ ಸಾಕಿದು ಡ್ರೈ ಆಯಿತು, ಬೆಂದಿದೆ. ನಾನಿನ್ನು ಗ್ಯಾಸು ಆಫ್ ಮಾಡ್ತೇನೆ.
ಅನ್ನಕ್ಕೆ ಕಲಸಿಕೊಂಡು ಊಟ ಮಾಡಲಿಕ್ಕೆ ಸೂಪರ್ ಆಗ್ತದೆ. ಎಣ್ಣೆ ಜಾಸ್ತಿ ಇರ್ತದಲ್ವ, ಹಾಗೆಯೇ ಖಾರ ಉಪ್ಪು ಖಡಕ್ಕಾಗಿ ಆ ಬೆಳ್ಳುಳ್ಳಿ ಫ್ಲೇವರ್ ಎಲ್ಲವೂ ಸಖತ್ತಾಗಿರ್ತದೆ. ಇನ್ನು ಗಂಜಿಗಂತೂ ಹೇಳೋದೇ ಬೇಡ, ಸ್ವಲ್ಪ ಖಡಕ್ಕಾಗಿ ಖಾರ ಮಾಡಿದರೆ ಸೂಪರ್ ಆಗ್ತದೆ.